ಶಿವ ಹೆಂಗ ಬಿಡವ, ಏನು ಕೆಲಸ ಎಲ್ಲ ಆಯ್ತು ಕಣೆ ಮಗ, ಆಯ್ಕಿಲ್ಲ. ಅಯ್ಯವ್ವ, ಇನ್ನೇನಾರು ಬಿತ್ಕೊಳ್ಳಿ ಹೋಗತ್ತಾಗೆ.
ಅವ ಒಂದಾಗ ಬಟ್ಟೆ ಒಲ ಜಕ್ಬಿಡುವೆ ತಗೆ.
ಮಗ ಏನು ಮಾಡಕ್ಕೆ, ಸುಮ್ ಕುತ್ಕೋ. ಏನೇನು ಎಷ್ಟಿದಾವಲ್ಲಿ ನಾಳೆ ಕೊನಾಡ್ತಾವ ಜಕ್ಕುವೆ ಸುಮ್ಕಿರ್ನೆ. ನೀರು ಬಿಡ್ತಾರಲ್ಲ ನಲ್ಲಿ ನೀರ, ಆಗಿಲ್ಲೇ ಕುತ್ಕೊಂಡು ಒಗ್ದಾಕು ಒಸಿಕೋ. ಹಾಂ.
ಅಯ್ಯೋ, ಒಗ್ದಾಕ್ ಬಿಡಕ್ಕಾಯ್ತಿಲ್ವವ?
ಏನೋ ಮಾಡಕ್ಕಾಯ್ತದೆ, ಊರ್ಗೆ ಹೊರ್ಟು ಬರ್ತೀನಿ.
ಯಾವ ಊರಿಗೆ?
ಏ ಊರಲ್ಲಿ ಕೊಟ್ಟು ಬರ್ತೀನಿ ಕಣವ, ಯಾವ ಊರಿಗೆ ಹೋಗನೆ?
ಅಯ್ಯೋ, ಹೋಗ್ದಾರೆ ನಾಲ್ಕು ಬೇರೆ ಇರು ಇಲ್ಲೇ.
ಇಲ್ಲ ನೋಡ್ಕೊ ಬರ್ತೀನಿ, ಅಲ್ಲೇ ಕುಂತವಳೆ ಅಂತ ಯಾಕೆ ಅನ್ಕೋಬೇಕು, ಹೋಗಿ ನೋಡ್ಕೊ ಬರ್ತೀನಿ ಎಕ್ಸಾಮ್ ಏನೋ ಎಂತು ಅಂದ್ಬಿಟ್ಟು, ಸರಿಯಾ?
ಹ್ಞೂ ಆಯ್ತು, ಓಟ್ ಬರೋ ಮತ್ತೆ.
ಯಶೋದಿ
ಯಾವಾಗ ಬಂದೆ? ವಾತಾರ್ ಬಂದೆ ಕನಕ. ಆಯ್ತಾ ಎಲ್ಲ ಕೆಲಸ? ಹ್ಞೂ ನಮ್ಮ ಪದ್ಮನ್ ಗಂಡನ ಗಾಳಿ ಇದ್ರಳಂತಾರ ಆಡ್ತಲ್ಲಿ ತುಂಬ್ಕೊ ಬಂದ್ರಂತಾರೆ ಎಲ್ಲನೂ. ಅಯ್ಯೋ, ಕೇಳ್ಬಿಟ್ಟು ಭಾಳ ಬೇಜಾರಾಗೋಯ್ತು ಕಣ್ಮಗ. ಪಾಪ ನೀನು ನನ್ನಂಗೆ ಒಬ್ರು ಸುದ್ದಿಗೆ ಹೋದಳಲ್ಲ, ಒಬ್ರು ಮನೆ ತಕ್ಕ ಹೋದಳಲ್ಲ, ಒಂದು ಇದಿಲ್ಲ. ಹಾಂ, ಹಂಗೆ ಕೆಟ್ಟ ಕೆಟ್ಟವ್ರಿಗೆ ಅಂತ ಕಿತ್ತೋದು ಗುಡ್ಸಟ್ಟಿರ್ಗೆ ಕಾಲ ಇವತ್ತಿನ ಕಾಲದಲ್ಲಿ. ನಿನಗೆ ಹಿಂಗಾಗೋಯ್ತಲ್ಲ ಮಗ, ಒಸಿ ಬೇಜಾರಾಗಲಿಲ್ಲ ಕಣ್ಮಗ. ಅತ್ತೆ ಬಿಟ್ಟ ನಾನು. ಏನು ಮಾಡಿ ಕಮಲಕ್ಕ, ಅದು ಯಾರು ಋಣಗಳು ತಿಂದಿದ್ವು ಹೋದ ಜನ್ಮದಲ್ಲಿ, ಈ ಜನ್ಮದಲ್ಲಿ ಅನ್ಭವಿಸ್ತಾ ಕುಂತೀವಿ. ಏನು ಮಾಡಿಯೇ? ಅದಕ್ಕೆ ಹಂಗಂದು ಸುಮ್ಕಿರ್ ಮಗ, ಸುಮ್ಕಿರು ಆಯಿತು. ಪಾಪ ಅಯ್ಯೋ ನಮ್ಮ ಹೊಟ್ಟೆಯವರು ಒಸಿ ಬೇಜಾರು ಮಾಡ್ಕೊಳ್ಳಿಲ್ಲ. ಹ್ಞೂ ನಾನು ಅಳ್ತಿದ್ನ ಹಿಂಗ ಹಿಂಗೆ ಎಸೋದಿಗೆ ಹಿಂಗೆ ಆಗೋಯ್ತಂತೆ ಅಂತ ಮನೇನ ಕಳ್ಕೊಬಿಟ್ಟಿದ್ದಾಳಂತೆ ಕಣ್ರಿ ಅಂತ. ಅದಕ್ಕೆ ನೀನೆ ಅಂತ ಹೆಣ್ಗಳ್ಳೆ ನೋಡು, ಅವರು ಇವರು ಅನ್ನಕ್ಕಿಲ್ಲ, ನೀನು ಎಲ್ಲರೂ ಒಂದೇ ಸಮ ನೋಡ್ತೀಯಲ್ಲ ನೀನು, ಹಿಂಗೆ ಅಳ್ತಾ ಕುಂತಿದ್ಯಲ್ಲ ಅಂದ್ಬಿಟ್ಟು ಅವರೇ ಧೈರ್ಯ ಹೇಳಿದ್ರು ಕಣ್ಮಗ. ನಿಜಕ್ಕೂ ನೀನು ನಂಬಕ್ಕಿಲ್ಲ. ನಾನು ಹತ್ತೀನಿ ನೀನು ನಂಬಿಯಾ ಹೇಳು? ನಿಜ ಒಸಿ ಬೇಜಾರಾಗಿಲ್ಲ ಕಣ್ಮಗ ನನಗೆ. ಥೂ ಅಯ್ಯೋ ಬುಡ್ಕಂಬ್ಲಕ್ಕ, ಎಲ್ಲ ನಾನು ಹಣೆ ಬರೀ ಏನು ಮಾಡೋಕ್ಕಾದದು. ಬಂದಿದ್ಲ ನಿಮ್ಮತ್ಕೆ ಏನಾರ ಮನೆಗಿನ ಕ್ಲೀನ್ ಮಾಡ್ಕೊಡಕ್ಕೆ? ಅಲಕನ ಎಸೋದಕ್ಕ ಅವ್ರ ಯಾಕವ ಬಂದರು, ಅವ್ರು ಯಾಕೆ ಬಂದರು? ವಾತಾರ್ ಬಂದಿದ್ಯಂತೀಯ, ತಿರುಗಿ ನೋಡಿಲ್ವಾ ಮಗ? ಅವ್ವ ಭಾಳ ದುರಂಕರಕಂತಾಯಿ ಏನಾರ ಅನ್ಕೋ. ಅಲ್ಲ ನನ್ನ ಆದ್ನಿ ಕಷ್ಟದಲ್ಲಿ ಬಂದವಳೆ, ಯಾಕೆ ಬಂದಿದ್ದಳು? ಏನು ಇಲ್ಲೇ ಯಾವ ಕಾಲದಲ್ಲೂ ಇಲ್ಲೇ ಇದ್ಲ, ಇನ್ನು ಮುಂದಕ್ಕೂ ಇದ್ದಾಳ, ಏನೋ ನಾಲ್ಕು ದಿವಸ ಕಷ್ಟ ಅನ್ಕೊಂಡು ಬಂದವಳೆ. ಹಾಂ ಹೋಗಿ ಮಾತಾಡ್ಸ್ಬೇಕು ಬಿಡ್ಬೇಕು ಅನ್ನೋದು ಜ್ಞಾನ ಬೇಡವ ಮಗ ನಿಮ್ಮ ಅಕ್ಕಿಗೆ? ಬರೋಳ ತಿರ್ಗಾಡ್ಕೊಂಡು ಬಂದ್ಬಿಟ್ಟು ಏನವ ಎಂತವ ಏನು ಮಾಡ್ಕೊಂಡಿದ್ಯೋ, ಏನು ಉಂಡಿದ್ಯೋ ತಿಂದಿದ್ಯೋ, ಇಲ್ಲ ಒಂದು ಅಡುಗೆ ಒಂದು ನಾಷ್ಟವ ಏನಾರು ತಂದು ಕೊಡೋಕ್ಕಾಯ್ತಿತ್ತಿಲ್ವ? ವಾತಾರಿಂದವ ಮತ್ತೆ ಒಟ್ಟಿಗೆ ಹೆಂಗೆ ಮಾಡ್ಕೊಂಡ್ರವ? ಅಯ್ಯೋ ಬಂದ ಅಲ್ಲಿ ಸಾರು ಮಿಕ್ಕಿತ ತಕ ಬಂದಿದ್ದು ತರಕಾರಿ ಸಾರ, ಒಂದು ಪಾವು ಅಕ್ಕಿ ಹಾಕೊಂಡು ಊಟ ಮಾಡ್ದು. ಅಯ್ಯೋ ತಾಯಿ, ಪಾಪ ನಿನ್ನ ಪರಿಸ್ಥಿತಿ ಹಿಂಗೆ ಆಗ್ಬಾರ್ದಾಗಿತ್ತು ಕಣ್ ತಾಯಿ. ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬಿದ್ದಂಗೆ ನೋಡು, ಏನು ಮೆರ್ದಾಟ ನಿಮ್ಮ ಅತ್ತಿಗೆದು, ಒಸಿ ಮೆರ್ದಾಡಳವ. ವಾ ಸೋಕಿ ಏನು ಮಾಂಗಲ್ಯ ಚೇಂಜ್ ಮಾಡಿಸ್ಕೊಂಡಳ ಕಣ್ಮಗ, ಐವತ್ತು ಕಣ ಅರವತ್ತು ಗ್ರಾಮು ಏನು ತಳ ತಳ ಅಂತದೆ, ಮ್ಯಾಕೆ ಬಿಟ್ಕೊಂತಿರ್ತಾಳೆ, ಒಳಗೆ ಬಿಟ್ಕೊಳಕಿಲ್ಲ. ಏನು ಹಾಕ್ಬಾರ್ದು ಹಾಕೊಂಡಿವ್ನಿ ಅಂತ ಮೀನಿಯ ಸರನು ಬಿಟ್ಕೊಂತಿರ್ತಾಳೆ.
ಅಯ್ಯೋ ಬಿಡಕ್ಕ, ನಾವೆಲ್ಲ ಸೋಕಿ ಮಾಡಿ ಬಿಸಾಕಿರವ, ಇವತ್ತು ಅವ್ರು ಮಾಡ್ತಾವ್ರಿ ಅಕ್ಕ, ನಾನು ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕಿಲ್ಲ ಕಣಕ್ಕ. ಇರ್ಲಿ ಬಿಡಕ್ಕ, ಇರ್ಲಿ ಬಿಡು. ಅಯ್ಯ ಒಂದಲ್ಲ ಒಂದ್ ದಿವಸ ಯಾವತ್ತಿದ್ರು ಈ ಥರ ತಿರ್ಕಾಟ ಆಡೋದು ನೋಡಿ ನೋಡಿ ಸಾಕಾಗದೆ, ಒಂದಲ್ಲ ಒಂದ್ ದಿವಸ ಬೀದಿಗೆ ಬಂದಾಗ ಗೊತ್ತಾಯ್ತು ಸುಮ್ಕಿರು. ಅಪ್ಪನ ಗುರ್ತು ಮಾತು ಹೇಳ್ದೆ ಕಣವ. ಅಲ್ಲ ಕಣ್ ಮಗ, ಬರ್ ನಿನ್ಗಿಂತ ಒಡವೆಯ ಒಸಿ ಇದ್ವ ತಾಯಿ ನಿನ್ಗೆ, ಬರೀ ನಿಂದೊಂದು ಲಾಂಗ್ ಸರ ಅದಲ್ಲ, ಅದನ್ನ ಹೊಡ್ಕೊಳಕ್ಕಾಕಿಲ್ಲ ಅವಳ್ದು. ಏನು ಮಾಂಗಲ್ಯ ಐವತ್ತು ಗ್ರಾಮ್ ಮಾಡಿಸ್ಕೊಬಿಟ್ಟು ಏನು ಮೇಕೆ ಬಿಟ್ಕೊಂತಿರ್ತಾಳೆ ಕಣವ, ವಾಳಿಕೆ ಹಾಕೊಳಕಿಲ್ಲ ಪುಣ್ಯತ್ಕಿತ್ತಿ. ಏನು ಯಾರು ತಾವು ಇಲ್ವ ತಾಯಿ, ಮರಕ್ಕಿಂತ ಮರ ದೊಡ್ಡದು ನಂಗೆ ಎಲ್ಲರ ತಾವು ಇರ್ತಾನೆ. ಅಯ್ಯೋ ಆಮೇಲೆ ನಿಮ್ಮ ಅಣ್ಣ ಏನೋ ಒಂದು ಸೀರೆ ತಕ್ಕೊಟ್ಟಿದ್ದಾರಂತೆ ಡೈಲಿ ಯೂಸ್ಗೆ.
ದಿವಸ ಹೊಸವೇ ದಿವಸ ಹೊಸವೇ. ಅಯ್ಯಪ್ಪ, ಆ ಥರ ವಾಲಾಟ ಮಾಡೋಣ ನಾನು ಎಲ್ಲೂ ನೋಡಿಲ್ಲ ಕಣವ. ತಿರ್ಕೆ ಆಟ ಬರಬೇಕು, ಅಷ್ಟ್ರ ಮಟ್ಟಿಗೆ ಇರಬಾರ್ದು. ಏ ನನ್ನ ಜೊತೆ ಇಟ್ಕೆ ಹೊರಗೆ ಬರ್ತಿದ್ಲು ಕಣವ, ಇಟ್ಕೆ ಹೊರಗೆ ಬರೋಳು ನಾನು ಕುಟ್ ದಿನಗುಲಿಗೆ ಬರ್ತಿದ್ಲು. ನಿಂಗಮ್ಮ ಅಲ್ಲಿದ್ಲಲ್ಲ, ನೀವು ನಿಮ್ಮ ತಗಿರ್ನಿಲ್ವಾ ನಿಂಗಮ್ಮ ಪಾಪ ನೀನು ಸಾಕಿದಿ ಕನಕ, ಹನ್ನೆರಡು ವರ್ಷ ಕಂಡು ಸಾಕಿದೀಯ ಯಸದಿ. ಆಗ ಇವಳು ಇಲ್ಲಿ ತಿನ್ನಕ್ಕೂ ಗೊತ್ತಿತ್ತಿಲ್ಲ, ಸುಬ್ಬಣ್ಣ ಬಿಡು ಬಿಟ್ಟು ಊರ್ಮಿಳನ್ ಜೊತೆ ಹಾಕೊಂಡು ಜೊತೆ ಹಾಕೊಂಡು ಹೋಗೋನು. ಆಗ ಇವಳೇ ಅಲ್ವಾ ಐಕಳಿಗೆ ತತ್ತಿದ್ದು. ಆಗ ನನ್ನ ಜೊತೆ ಕೂಲಿಗೆ ಬರ್ತಿದ್ಲು. ಇವತ್ತು ಕೇಳ್ಕೊಬೇಕಾರೆ ಕೂಲಿ ಕೆಲಸ ಅಂದ್ರೆ ಏನು ಅಂತ ಕೇಳಿದ್ರು ಕೇಳ್ತಾಳೆ. ಹಂಗೆ ತಿರ್ಕೆ ಆಟ ಆಡ್ತಾಳೆ ತಿರ್ಕೆ ಮುದೇವಿ. ಹಿಂಗಂತಾಳ ನಮ್ಮ ಅತ್ತಿಗೆಗೆ ಅಂತ ಬೇಕಾದ್ರೆ ಉಗಿದ್ರೆ ಮುಂದ್ಗಡೆ ಉಗ್ದು ಬಿಡ್ತಾಯಿ, ಹಿಂದೆ ಮುಂದೆ ಮಾತಾಡ್ಬೇಡ ನೀನು, ನನ್ಗಂಗೆ ಆಡ್ಬಾರ್ದು. ಇದ್ದಾಗ ಇಲ್ದೋದಾಗ ಎಲ್ಲ ಒಂದೇ ಸಮ ಇರ್ಬೇಕಲ್ವ. ಹೇಳಿ ನೀನೇ ಬದುಕ್ಲಿ ಅವ್ವ ಬದುಕ್ತಾರೆ ಅಂತ ನಾವು ಹೊಟ್ಟೆ ಉರಿ ಮಾಡಕ್ಕಿಲ್ಲ, ಬದುಕ್ಲಿಕ್ಕಂತ ಯಾರುವೇ ಬದುಕ್ಬಾರ್ದು ಬದುಕಾರ. ಹಿಂಗೆ ಆಡ್ರೆ ಚಂದ ಹೇಳು ಮತ್ತೆ ಹೇಳವ ನೀನೇ. ಏ ಏನು ಸಿರಿ ಬಂದಂಗ ಆಡ್ತಾಳೆ, ಆಡ್ಲಿ ಬಿಡು. ಹಂಗೆ ಏನು ಕಂಡದು ಅರ್ಧ ಪರ್ಧದಲ್ಲಿ ಕಂಡಾಗ ಹಂಗೆ ಅಲ್ವಕ್ಕ. ಅದಕ್ಕೆ ನಾವು ನಾನು ಯಾಕಕ್ಕ ಹೋಗನೆ ಈಗ ನಮ್ಮ ಇಲ್ಲೂ ಬರೋಕಿಲ್ಲ ಅಂತಿದ್ದೆ ಕಣ್ ಕಮಲಕ್ಕ, ನೀನು ಕುಟ್ ಮುಚ್ಕೊಂಡೇನು. ಅಯ್ಯೋ ಬೇಡ ಬಿಡವ, ಈಗ ಯಾಕೆ ಹೋಗೋರು ಕೈ ಕೆಳಗಿರ್ಬೇಕು ಅಂತ ನಮ್ಮವ್ವ ಹೇಳ್ತು. ನಾನು ಕಟ್ಟಿರೋ ಮನೆ ಕದ್ ಬಾ, ತೋಟದ ಮನೇಲಿ ಯಾರು ಇಲ್ವಲ್ಲ, ನಾನು ಕಟ್ಟಿರೋದು ಸ್ವತಃ ನನ್ನ ಹೆಸ್ರಲ್ಲಿ ಇರೋದು, ಯಾರು ಏನು ಬರ ಬಿಚ್ಚಾರು ಬಾ ಅಂತು. ಈ ಹೊಸ ದಿವಸ ಇರ್ತೀನಿ, ಏನು ಇಲ್ಲಿಗೆ ಪರ್ಮನೆಂಟ್ ಆಗಿರಕ್ಕೆ ಬಂದಿದ್ದಾನ? ಹಾಂ ಪರ್ಮನೆಂಟ್ ಆಗಿರಕ್ಕೆ ಬಂದಿದ್ದಾನ ಕಮಲಕ್ಕ? ಅಯ್ಯ ಅಲ್ಲ ಕಣೆ ಸರಿ, ಇದಕ್ಕೆ ಹಿಂಗಂದಿ ನೀನು? ಇರು ಇದ್ರ ತಾನೇ ಏನ್ಲ ಇರು ಅದಕ್ಕೆ. ಓ ಇದೊಳ್ಳೆ ಸರಿ ಆಯ್ತು ಕಂದ್ಬಿಡು. ನೋಡಿ ಸದಿ, ನೀನು ತಲೆಗೆಡ್ಸ್ಕೊಬೇಡ. ನೀ ಅವಳಿಗೆ ಎಷ್ಟು ಅಧಿಕಾರ ಇದ್ದದೋ ನಿನಗೂ ಅಷ್ಟೇ ಅಧಿಕಾರ ಅದೇ, ಸರಿಯಾ? ಈಗ ನೋಡವ ನಮ್ಮನೆ ನೋಡು, ನಾಲ್ಕು ಲಕ್ಷ ಖರ್ಚು ಮಾಡೋಳೆ, ಅಳಿ ಮೈಯ ಮಾಡೋಣ ಅಳಿ ಮೈ ಮಾಡೋಣ ಅಂತವಳೆ. ಈಗ ಮಗಳಿಗೆ ಈ ಮಗಳ ಹೆಸ್ರಿಗೆ ಆಲೆ ಮಾಡ್ಸೇ ಬಿಟ್ಟಿದ್ದಾಳಂತೆ ಗುಟ್ನಲ್ಲಿ. ಹಂಗೆ ನಾವು ಏನು ಮಾಡ್ಕೊಳಕಾಯ್ತು? ಹ್ಞೂ ಬರ್ಸಿಸ್ಕೊ ಮನೆಯ, ಬರ್ಸಿಸ್ಕೊ ತಾಯಿ. ಮನೆಗಳಿಲ್ವಾ ಇದರ ಮನೆಯವೇ ಇರು, ಇದ್ರಲ್ಲಿ ಏನಂತೆ ಅವಕ್ಕೆಲ್ಲ ನೀನು ಮುಲಾದ್ ನೋಡ್ಬೇಡ. ಅವ್ರ ಮನೆಗೆ ಬಂದು ಇವನಿಲ್ಲ ಅಂತನೂ ನೀನು ಮೇಲ್ ಬಿದ್ದು ಮಾತಾಡ್ಸಕ್ ಹೋಗ್ಬೇಡ ಕನ್ಯಾ ಸತಿ. ನಾನು ಹಿಂಗೆ ಅಂತಾಳ ಇವಕ್ಕ ಏನು ಚೆನ್ನಾಗಿರೋರ್ಗೆ ಚಾಡಿ ಹೇಳ್ಕೊಡ್ತಾಳೆ ಅಂದ್ರೂ ಸಿಕ್ಕಿಲ್ಲ, ನೀನು ಹೋಗ್ಬೇಡ. ಅಯ್ಯೋ ಹ್ಞೂ ಅಕ್ಕ ನಾನು ಹೋಯ್ಕಿಲ್ಲ ಕಣಕ್ಕ, ನಾನು ಹಂಗೆಲ್ಲ ಹೋಯ್ಕಿಲ್ಲ. ಹೋಗೋದಾಗಿದ್ರೆ ನಾನು ಫೋನ್ ಮಾಡಿ ಕೇಳೋಣ ಕಣಕ್ಕ, ನಾನು ಯಾಕೆ ಕೇಳೋಣ? ನಮ್ಮ ಅವ್ವ ಹಂಗೆ ಅಂದ್ಲು, ನಮ್ಮ ಅವ್ವನ ಮಾತು ಕಟ್ಕೊಂಡು ನಾನು ಬಂದೀನಿ, ಇರ್ತೀನಿ ಅಷ್ಟೇ ಕಣಕ್ಕ. ಏನು ಇಲ್ಲೇ ಇರಕ್ಕೆ ನಾನು ಇವತ್ತು ನನಗೆ ಬೇಡಕನವ, ಇಷ್ಟ ಇಲ್ಲ ನನಗೆ ಹಂಗೆಲ್ಲ ಇರಕ್ಕೆ. ನಮ್ಗೇನು ಇಲ್ವಕ್ಕ ಇವತ್ತಿಗೂ ಹತ್ತು ಎಕರೆ ಜಮೀನು ಇಲ್ವಾ, ಮಾರ್ಕೊಬಿಟ್ರೆ ಇವತ್ತು ಮಾರ್ಕೊಬಿಟ್ರೆ ಅಯ್ಯೋ ಈಗ ಮನೆಗೂ ಹಿಂಗೆ ಮನೆ ಮೇಲೆ ಲೋನ್ ತಕೊಂಡ್ವಾ, ಹಳೆ ಮನೆ ಮಾರಿದ್ವಾ, ಹಿಂಗೆಲ್ಲ ಆಗದೆ ತಿರ್ಗಾ ಮಾರ್ಕ ಮಾರ್ಕ ಉದ್ದಿನ ಉದ್ದಿಕ್ಕೂ ಹೋಗ್ಬೇಕಲ್ಲ ಅನ್ನೋದೊಂದು ಉದ್ದೇಶಕ್ಕೆ ಅಷ್ಟೇ ಕಣವ, ಅಷ್ಟೇ ಇನ್ನೇನು ಇಲ್ಲ ಕಣ ಕಮಲಕ್ಕ. ನೀನು ಕುಟ್ ಮುಚ್ಕೊಂಡೇನು ಇವತ್ತಿಗೂ ಏನೂ ಇಲ್ಲ. ಸೋಕಿ ಮಾಡ್ತೀವಿ, ಎರಡು ಎಕರೆ ಮಾರ್ಬಿಟ್ರು ಸೋಕಿ ಮಾಡ್ಬೋದು, ಬೇಡ ಕಳ್ಕೊಳ್ಳೋದಕ್ಕೆ ಇಲ್ಲಿ ಗಂಟು ಕಳ್ಕೊಂಡಿರೋ ಸಾಕು ಅಂದ್ಬಿಟ್ಟು ಅದಕ್ಕೆ ಎಲ್ಲರೇ ಕೆಲ್ಸಕ್ಕೆ ಸೇರ್ಕೊತೀನಿ ಕನಕ. ಇಲ್ಲಿ ಮೈಸೂರು ಹತ್ರ ಅಲ್ವಾ ಗಾರ್ಮೆಂಟ್ ಸೇರ್ಕೊಂಡು ಅವ್ರನ್ನೂ ಹೆಂಗೋ ಆರಂಭ ಮಾಡ್ಕೊತೀನಿ ಅಂದರೆ ಕೂಟ್ರಲ್ಲಿ ಓಡಾಡ್ಕೊಂಡಿರ್ತೀನಿ ಅಲ್ಗು ಇಲ್ಗುವೆ ಅಂತ ಅವರು ಓಡಾಡ್ಕೊಂಡಿರ್ಲಿ, ನಾನು ಕೆಲಸ ಸೇರ್ಕೊತೀನಿ. ನಮ್ಮ ಅವ್ವ ಇರಕ್ಕಿಲ್ವಾ, ಅಷ್ಟೋ ಇಷ್ಟೋ ಒಂಚೂರು ಮನೇಲಿ ಮಾಡ್ಕೊ ಹೋಯ್ತದೆ, ಇನ್ನೇನು ಮಾಡೋಣ ಕಮಲಕ್ಕ? ಸರಿ ಕಣ್ ಮಗ, ನೀನು ಗೊತ್ತಿಲ್ವಾ, ಸರಿ ಕಣ್ ಸುಮ್ಕಿರು ಮಾಡ್ಕತ ಸುಮ್ಕಿ ನಿಂಗಮ್ಮ. ಒಂದು ಪಾವು ಅಕ್ಕಿ ಹಾಕೊಳ್ಳೋದು ಏನಂತ ಹೆಸ್ರು ಮಾಡ್ಬಿಡು ರಾತ್ರಿ ವಾತಾರ ತೆದ್ದಿ ಒಂದು ಒಂದು ಪಾವು ಅಕ್ಕಿ ಹಾಕೋ, ನೀನು ತುಂಬ್ಕೊಂಡು ನಿನ್ಗೆ ಎಷ್ಟು ಬೇಕು ತಗೊಂಡು ಹೋಗು. ಅವಮ್ಮ ಅದೇನು ಬೇಕು ಆಟೋ ಮಾಡ್ಕೊಂಡು ಉಣ್ತದೆ. ಈಗ ಎಲ್ಗೋಯ್ತು ನಿಂಗಮ್ಮ ಪಾಪ. ಅವ ಅಮ್ಮ ನೋಡಿದ್ರೆ
ನಿಜಕ್ಕೂ ನನಗೆ ಒಸಿ ಹೊಟ್ಟೆ ಉರಿಕಿಲ್ಲ ಕಣ್ಮಗ. ನನಗೊಬ್ಳು ತಾಯಿ ಇದ್ರೆ ಹಿಂಗೆ ಬಟ್ಟಾಡಳೇನೋ ಅಂತ ಕಣ್ಣೀರು ಕಚ್ಕೊಳಂಗಾಯ್ತದೆ ಕಣ್ಮಗ ನನಗೆ. ಅಯ್ಯೋ ಸುಮ್ಕಿರಕ ಆಯ್ತು, ಇನ್ನೇನು ಮಾಡಿಗೆ ಹಂಗೋ ನಿಮ್ಮ ಅವ್ವ ಇರೋದಕ್ಕೆ ನೋಡಿಲ್ಲಿ ಪಾಪ ಬಾಚ್ಕೊಂಡು ಬಳ್ಕತ್ತದೆ ನಿನ್ನ. ಇಲ್ಲಾಂದಿದ್ರೆ ಇನ್ನು ಯಾರವ ತಿರುಗಿ ನೋಡ್ತಿದ್ರು, ಅವ್ರವ್ರ ಸೀರೆ ಅವ್ರವ್ರ ಸಂಪತ್ತು ಅವ್ರವ್ರಿಗೆ. ಇನ್ನೇನು ಮಗ ಮಾದೇವ ಏನು ಸಹಾಯ ಗೀಯ ಮಾಡ್ನಿಲ್ಲ. ಅಯ್ಯೋ ಅಕ್ಕ ಸುಮ್ಮನಿರು ಕಮಲಕ್ಕ, ನಿಜಕ್ಕೂ ನಾಚಿಕೆ ಆಯ್ತು ನನಗೆ ಕನಕ. ನಾನು ಹಿಂಗೆ ಮಾಡ್ತಾನೆ ಇವನು ಮಾದೇವ, ನನ್ನ ಕಷ್ಟ ಕಾಲದಲ್ಲಿ ನಮ್ಮ ಅಣ್ಣನ ಮಗ ಕೈ ಹಿಡಿತಾನೆ ಅಂತಾನೆ ನಾನು ಅನ್ಕೊಂಡಿದ್ದೆ ಕನಕ. ನೀನು ಏನಾರ ಅನ್ಕೋ, ಅವನ ಮನ್ಸಲ್ಲಿ ಇಷ್ಟೊಂದು ಅರ್ವ ಮಡಿಕೊಂಡವನೆ ಅಂತ ನನ್ಗೆ ಗೊತ್ತೇ ಇಲ್ಲ ಕಣ್ ಕಮಲಕ್ಕ. ನಿಜಕ್ಕೂ ಒಸಿ ಬೇಜಾರಾಗ್ಲಿಲ್ಲ ನನಗೆ. ಅದನ್ನೇ ಯತ್ನೆ ಮಾಡಿದೆ ನಮ್ಮ ಅವ್ವನ ಕುಟ್ಲಂಗಂದೆ. ಅಲ್ಲ ಕಣವ, ಮಾದೇವ್ರ ಆತ್ಮ ಅವನ ಮನೇಲಿ ಅಷ್ಟೊಂದು ಬದುಕಾಡ್ತಾರೆ, ಕೋಟಿಗಟ್ಟಲೆ ಆಸ್ತಿ ಅದೇ, ಬೇಕಾದಂಗೆ ದುಡ್ಡು ಕಾಸು ಮಾಡ್ದವ್ರೆ. ನಮ್ಮ ಅತ್ತೆಗೆ ಹಿಂಗೆ ಆಗದೆ, ನಮ್ಮ ಮಾವನಿಗೆ ಹಿಂಗೆ ಆಗದೆ ಅಂದ್ಬಿಟ್ಟು ಒಂದು ಹತ್ತು ಲಕ್ಷ ದುಡ್ಡು ಇಸ್ಕೊಡ್ನಿಲ್ವಲ್ಲವ ಅಂತ ಅಂದೆ ಕಣ್ಣು ಕಮಲಕ್ಕ. ಇಸ್ಕೊಟ್ಟಿದ್ರೆ ಅಂತಿತ್ತಕ್ಕ ಇಸ್ಕೊಡೋಣ, ನಮ್ಮ ಅತ್ತೆಗೆ ಹಿಂಗೆ ಕಷ್ಟ ಆಗದೆ ಅಂದ್ರೆ ಅವ್ರ ಮಾವ ಕೊಡ್ದಾನೆ ಇರ್ತಿದ್ನ, ಅವಯ್ಯ ಕೊಡ್ತಾನೆ ಕಣವ. ಸುಮ್ಮನೆ ಹೇಳದಲ್ಲ ಇವ್ನು ಹೇಳೇ ಇಲ್ಲ, ಯಾವ ಪೊಲೀಸ್ ಸ್ಟೇಷನ್ಗೆ ಹೋಗು ಹೇಳಿಲ್ಲ ತಾಯಿ. ನೋಡಿ ಅಕ್ಕ ಹಿಂಗೆಲ್ಲ ಅಂತಾಳಲ್ಲ, ನಮ್ಮ ಮಧ್ಯದಲ್ಲಿ ತಂದಾಕ್ತಾಳಲ್ಲ ಅನ್ಕೊಂಡ್ರು ಸಿಕ್ಕಿಲ್ಲ. ಯಾವ ಕಂಪ್ಲೇಂಟ್ ಕೊಡೋಕ್ಕೂ ಹೋಗಿಲ್ಲ, ಎಲ್ಗೂ ಹೋಗಿಲ್ಲ. ಸುಮ್ಮನೆ ನಿಮಗೆ ಹಂಗೆ ತಾರಿಸ್ತಾ ಇರೋದಕ್ಕಂದು ಮಾಡು. ನೀವು ಹೋಗಿದ್ರ ಕೇಳಕ್ಕೆ ಹೋಗಿದ್ರ ಮಾದೇವನ್ಗೆ ಹೋಗಿದ್ರಂತಲ್ಲ ಮೈಸೂರು ಮನೆಗೆ ಕನಕ ಹೋಗಿದ್ದು. ಹೋಗಿ ಇವರು ಬಂದಿರ ನಮ್ಮ ಅಟ್ಟೆಯರುವೆ, ನಮ್ಮ ಅಟ್ಟೆಯವರು ನಾನು ಹೋಗಿ ಕುತ್ಕೊಂಡು ಹಿಂಗೆ ಹಿಂಗೆ ಆಗ್ಬಿಟ್ಟದೆ ಕಣಪ್ಪ ಅಂತ ಎಲ್ಲವ ಅಷ್ಟೊಂದು ಗ್ವಾಗೇರ್ಕೊಂಡು ಹೇಳ್ಬಿಟ್ಟು ಬಂದ್ರುವೆ. ಇವ್ರ ಮನ್ಸಲ್ಲಿ ಇಷ್ಟು ನಮಗೆ ಕನಿಕರಣ ಇಲ್ವಲ್ಲವ. ಹೇಳ್ತೀಯೇ ಕಮಲಕ್ಕ, ಒತ್ತಾರೆಯಿಂದನೂ ಕನಕ. ನಾವು ಬಂದಾಗ ಇಲ್ಲಿಗೆ ಎಷ್ಟೊತ್ತು ಒಂದು ಹತ್ತು ಗಂಟೆ ಹತ್ತುವರೆ ಆಗಿರ್ಬೇಕು. ಅಷ್ಟೊತ್ತಿಂದನೂ ಯಾರೇ ನಮ್ಮ ಅಣ್ಣಾರೇ ಅಲ್ಲಿ, ನಮ್ಮ ಮುತ್ಕೆನಾರೇ ಅಲ್ಲಿ, ಇನ್ನು ಮಾದೇವನ ಗೋವಿಂದ ಒಬ್ರಾರೇ ತಿರುಗಿ ನೋಡ್ಬೇಡ್ದ. ನೆನ್ನೆ ದಿವಸ ಮತ್ತೆ ಫೋನ್ ಮಾಡಿ ಹೇಳದೆ ನಮ್ಮ ನಮ್ಮ ದೊಡ್ಡವನಿಗೆ, ದೊಡ್ಡವ ಮತ್ತೆ ಒಂಚೂರ ಅಕ್ಕ ಒಂಚೂರು ಮನೆ ಕ್ಲೀನ್ ಮಾಡಿಸ್ಬಿಡು, ತಿಮ್ಮನ್ಗೆ ಒಂದು ಇನ್ನೂರು ರೂಪಾಯಿಗೆ ಹಾಕ್ಕೊಟ್ಟಿದ್ದೆ ಫೋನಿಂದ ನಾನೇ, ನಮ್ಮ ಅವ್ವಂಗೆ ಅಂತ ಕಾಸು ಕೊಟ್ಟಿತ್ತು, ಹಾಕೊಟ್ಬಿಡವ ಅವನು ಬಂದು ಕ್ಲೀನ್ ಮಾಡಿಸ್ಲಿ ಅಂತ. ಇನ್ನು ಇವ್ರು ಮಾಡ್ಕೊಡಿ ಅಂದ್ರೆ ಮಾಡ್ಕೊಟ್ಟಾರೆ, ಯಾಕೆ ಅವ್ರಿಗೆ ಹೇಳ್ಬೇಕು ಅಂದ್ಬಿಟ್ಟು ನಾವು ಹೇಳಿಲ್ವೇ. ಆಗ ರಶ್ಮಿ ಫೋನ್ ಮಾಡಿಬಿಟ್ಟು ಅಜ್ಜಿ ಕೊಡು ಅಂದ್ಬಿಟ್ಟು ನಮ್ಮ ದೊಡ್ಡವನ್ ಕೊಟ್ಟು ಮಾತಾಡೋದನ್ನ ಓನೇ ಮಾತಾಡಿದ್ಲು. ಅವು ಕರ್ಕೊಂಡು ಹೋಗ್ಬಿಟ್ಟು ತಿಮ್ಮನ್ನ ಮನೇನ ಕ್ಲೀನ್ ಮಾಡಿಸ್ಬಿಡಕ ಬರ್ತೀವಿ ಅಂತ. ಹಾಂ ಮಾಡ್ಸ ಆಗ್ಲಾರೆಯ ಏನಾರೆಯ ಯಾಕೆ ಏನು ಅಂತ ಒಬ್ಬರು ವಿಚಾರಿಸ್ನಿಲ್ವಲ್ಲ. ಹಾಂ ಹೆಂಗ್ ಮಗ ಗೊತ್ತಿಲ್ವ ನೆನ್ನೆ ಮಾಡಿರೋದು ಇವತ್ತು ಬರ್ತಾರೆ ಅಂತ ಗೊತ್ತುತ್ತಾನೆ, ಬರ್ಬೇಕು ತಾನೆ. ಏನು ಎಂತು ಯಾಕೆ ಏನು ಏನು ಇಲ್ಲ ಕಣ್ಮಗ, ಒಂದು ಫೋನು ಮಾಡಕ್ಕಿಲ್ಲ ಕಣ ಕಮಲಕ್ಕ. ನೀನು ಹೇಳ್ತೀಯಲ್ಲ ಕಮಲಕ್ಕ, ಎಷ್ಟು ಅರ್ಮ ಇದ್ದದಕ್ಕ ಇವರಲ್ಲಿ. ನಾನು ನಿಜವಾಗ್ಲೂ ಕನಕ ನನ್ಗೆ ಅಷ್ಟು ಕಾಲ ಬತ್ತು ಅಂದ್ರೆ ಮಾದೇವ ಅಂತೂ ಕೈ ಬಿಡಕ್ಕಿಲ್ಲ ಅನ್ಕೊಂಡಿದ್ದೆ. ದಡ್ಡಿ ದಡ್ಡಿ ಕಂತ ಬಿಡು ಮಗ ನೀನು ದಡ್ಡಿ. ನಿಜಕ್ಕೂ ನಾನು ಹೇಳ್ತೀನಿ, ಎಸದಿ ನಿನ್ನಂತ ದಡ್ಡಿ ಎಲ್ಲೂ ನೋಡಿಲ್ಲ. ಯಾರಾದರವ ಆಗದಿದ್ರೆ ಇವರು ಅಲ್ಲೇ ಬರೋರು. ಅವತ್ತೇನೋ ಬೇಕಾದಂಗೆ ಹೊತ್ಕೊಂಡು ಹೋಗಿದ್ಲಂತಲ್ಲ, ಹೊತ್ಕೊಂಡ್ಬಂದಿದ್ಲಂತಲ್ಲ ನಿಮ್ಮ ಅತ್ಕೆ, ನಿಮ್ಮ ಅಣ್ಣ ನಿಮ್ಮ ಅತ್ಕೆನೂ ನಿಜವಾ? ಏನು ಹೊತ್ಕೊಂಡ್ ಬಂದಿದ್ರಕ್ಕ, ಯಾರಂಗಂದರು? ಅಯ್ಯೋ ನಿಮ್ಮ ಅತ್ಕೆನೆ ಕಣವ, ಅವತ್ತು ಸೀರೆ ಉಟ್ಕೊಂಡು ಮಂಗಳ ಚೇಣ್ ಹಾಕೊಂಡು ಕುಂತಿದ್ಲು, ಹೋಗಿದ್ದೆ. ಎಸದೆ ಸುದ್ದಿ ನಿನ್ ಸುದ್ದಿನೇ ಹಾತ್ಕೊ ಮಾತಾಡ್ದು. ಆಗ ಬೇಕಾದಂಗೆ ಸಾಮಾನು ತಗೊಂಡು ಕೊಟ್ಬಿಟ್ಟು ಬಂದು ಅಂದ್ಲು ಕಣವ. ಕಂಡಿದ್ದ ನಾನು ನಿಂಗೆ ಸಾಮಾನು ತಂದು ಬೇಕಾದಂಗೆ ತಂದು ಕೊಟ್ಟವಳೆ ಅಂತ, ನಾಲ್ಕು ಸಾವಿರಕ್ಕೋ ಐದು ಸಾವಿರಕ್ಕೋ ತಂದು ಕೊಟ್ಲಂತಲ್ಲ ಸಾಮಾನ. ಓಹೋ ಹೋ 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 ಹೋ, ಏನು ನಾನು ಏನು ಫಂಕ್ಷನ್ ಮಾಡ್ತೀನಂತ? ಫಂಕ್ಷನ್ಗೆ ಅಷ್ಟು ಸಾಮಾನು ತಂದು ಕೊಟ್ಟಿದ್ಲಂತ ನೋಡಕ್ಕ. ನೋಡು, ತಂದಿದ್ದು ಎಷ್ಟು ಗೊತ್ತಾಕ? ಎರಡು ಕೆ ಜಿ ರವೆಯ, ಎರಡು ಕೆ ಜಿ ಸಕ್ಕರೆಯ, ಹಾಂ, ಆಮೇಲೆ ಟೀ ಪುಡಿ ಒಂದು ಇಪ್ಪತ್ತು ರೂಪಾಯಿಂದ, ಮೈದಾ ಸೀಟ, ಗೋಧಿ ಹಿಟ್ಟ, ಮನೇಲಿ ಅಕ್ಕಿ ತಕೊಂಬಂದವ್ರೆ. ನೀವು ಒಂದು ಕೆ ಜಿ ಬಾರ್ ತಂದಾರೆ, ಅದಕ್ಕೆ ನಾಲ್ಕೈದು ಸಾವಿರ ಆಗ್ಬಿಟ್ಟದ. ಹೇಳ್ತೀಯಲ್ಲ ನೀನು? ಒಂದು ಎರಡು ಎಣ್ಣೆ ಪ್ಯಾಕೆಟು ಅಷ್ಟೇ ಕಣ ಕಮಲಕ್ಕ. ಏ ಒಂದ್ಸಿ ಜೀರಿಗೆ, ಒಂದಿಷ್ಟು ಮೆಣಸು, ಒಂದ್ಸಿ ಚಕ್ಕೆ ಗಿಕ್ಕೆ, ಅವು ಇವು, ಒಂದಿಷ್ಟು ತರಕಾರಿ, ಅಷ್ಟಕ್ಕೆ ಐದು ಸಾವಿರ ರೂಪಾಯಿ ಆಗ್ಬಿಟ್ಟದ. ಯಾರೇ ನಿಜ ಅನ್ಕೋಬೇಕು ಮಾತ್ರ. ಅಯ್ಯೋ ತಾಯಿ, ನನ್ಗೆ ಏನವ ಗೊತ್ತು? ಅವಳು ಹೇಳಿದ್ದು ನಾನು ಹೇಳ್ದೆ. ಅಯ್ಯೋ, ನಾವೇನು ಹೊತ್ಕೇನಾದ್ರು ಹೊಡೆದಾಡ್ಲಿ ಅಂತ ನಾನು ಹೇಳಕ್ಕಿಲ್ಲವ. ಯಾಕೆ ಹೇಳೋದು ಪಾಪ? ನೀನು ನೋಡ್ರೆ ಹೊಟ್ಟೆ ಉರಿತದೆ. ನೀನು ನನ್ನಂಗೆ ಒಬ್ಳು ಸುದ್ದಿಗೆ ಹೋಗಿಲ್ಲ, ಒಬ್ಳು ಆದಿಗೆ ಹೋಗಿಲ್ಲ. ನೋಡ್ತೀನಲ್ಲವ ಪಾಪ. ಆಗ್ಲಿಂದ ನೋಡಿ, ನಾನು ಮದುವೆ ತಾವಿಂದ ನೀನು ನೋಡೀನಿ. ನೀನು ಅಂತ ಹೇಳೋ ನನ್ಗೆ ಗೊತ್ತು. ಯಾರು ಮಾತಾಡಿದ್ರು ಅಷ್ಟೇ. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ಏನು ನಿಮ್ಮ ಹೊತ್ತಿಗೇನು ಅವ್ರ ಅಪ್ಪ ನಿಮ್ಮ ಮನೆಯಿಂದ ಹೊತ್ಕೊ ಬಂದಿಲ್ಲ. ಈಗ ನೆಮ್ಮದಿಯಾಗಿ ನೀನು ಈಗ ಹೆಂಗೋ ಸೇರ್ಕೊಂಡಿದ್ದಿ ತಾನೆ ಇಲ್ಲಿ ಬಂದು. ನೀನು ಕಾಲೇಜ್ ಕಡೆಗೆ ಹೋಗ್ಬೇಡ. ನಿನ್ನ ಸಮಸ್ಯೆ ಎಲ್ಲ ಬಗೆ ಗಂಟ್ಲು ಹೋಗ್ಬೇಡ. ಇರೋ ಐದು ವರ್ಷ ಹತ್ತು ವರ್ಷವೇ ಏನಂತ ಯಾರು ಕೇಳಾರ? ನೀನು ದಂಡವ ದಂಡ ಕೇಳಾರ? ಹೋಗ್ಬೇಡಕ್ಕನ ಎಸದಿ ಅಲ್ಲ ಕನಕ. ನೋಡಕ್ಕ, ಐದು ಸಾವಿರ ರೂಪಾಯಿ ಸಾಮಾನು ಅಂತ ಹೇಳಲಕ್ಕ. ಆ ನಾವು ತಗೊಬರ ಕೇಳಿದ್ನಕ್ಕ ನಾನು. ಅಯ್ಯೋ, ಅವಳು ಹೇಳಿದ್ಲು, ಅವಳು ಹೇಳಿದ್ ನಾನು ನಂಬ್ಕೊಂಡೆನ. ಅಯ್ಯ, ಸುಮ್ಮನಿರು. ಅಯ್ಯ, ಹ್ಞೂ ಅನ್ಕ ಬಂದೆ, ನನ್ಗೆ ಗೊತ್ತಿಲ್ವಾ? ಅಯ್ಯ, ಅವರು ಗಂಡು ಇರ್ತವೆ. ಐದು ಸಾವಿರ ರೂಪಾಯಿ ಸಾಮಾನ ಏನು ಒತ್ಕೊ ಹೋಗಿದ್ರೆ ಲಾರಿ ಮಾಡ್ಕೊ ತುಂಬ್ಕೊಂಡು. ಅಯ್ಯ ಮಾಡು, ನಾನು ಗೊತ್ತಿಲ್ವಾ? ನಾನು ಸುಮ್ಮನೆ ಹ್ಞೂ ಅನ್ಕೊಂಡೆ. ಈಗ ಹ್ಞೂ ಅಂದ್ರೆ ಚಂದ, ಹ್ಞೂ ಹ್ಞೂ ಅಂದರೆ ಚಂದಿಲ್ಲ. ಅದಕ್ಕೆ ಸುಮ್ಮನೆ ಹ್ಞೂ ಅನ್ಕ ಬಂದೆ ಕಣವ. ಅಯ್ಯೋ, ಗೊತ್ತಿಲ್ಲ, ಸುಮ್ಕಿರವ ಪಾಪ. ಅಯ್ಯೋ, ಏನೋ ಕಷ್ಟದಲ್ಲಿದ್ದಿ, ಮಾತಾಡ್ತಾರೆ, ಮಾತಾಡ್ಲಿ ಬಿಡವ. ತಲೆ ಕೆಡ್ಸ್ಕೊಂಡು ನೀನು. ಅಯ್ಯೋ ಬಿಡಕ್ಕ. ಕಮಲಕ್ಕ, ಹೆಂಗೋ ನೀನಾರೇ ನನ್ನ ನೋಡಕ್ ಬಂದಲ್ಲ, ನನಗೆ ಎಷ್ಟು ಖುಷಿ ಆಯ್ತದೆ ಗೊತ್ತಾ? ಅಯ್ಯೋ, ನಾವು ಅಕ್ಕಂಗಿರ ಜೊತೆ ಹುಟ್ಟಿರೋರು ಕಣವ. ಪಾಪ, ನೀನು ನೋಡಿದ್ರೆ ಒಸಿ ಹೊಟ್ಟೆ ಉರೇಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.